ಇಂದು Bharat versus Pakistan high voltage ಪಂದ್ಯ. ಮೈಸೂರಿನಲ್ಲಿ ಟೀಮ್ ಇಂಡಿಯಾಗೆ ಶುಭವನ್ನ ಹಾರೈಕೆ ಮಾಡಲಾಗಿದೆ. ಜೈಕಾರ ಹಾಗೂ ಎಲ್ಲವೂ ಕೂಡ ಅಭಿಮಾನಿಗಳಿಂದ ಬರ್ತಾ ಇರುವಂತದ್ದು. ಅಭಿಷೇಕ್ ಶರ್ಮಾ ಬುಮ್ರಾ ದಾಳಿಗೆ ಪಾಕ್ ಉಡೀಸಾಗುತ್ತೆ, ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಅಭಿಮಾನಿಗಳು ಜೈಕಾರವನ್ನು ಹಾಕ್ತಾ ಇದ್ದಾರೆ. ಟಿ ಫೈವ್ ಜೊತೆ ಮೈಸೂರಿನ ಕ್ರಿಕೆಟ್ ಅಭಿಮಾನಿಗಳು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲ, ಇವತ್ತು ಇಂಡಿಯಾ ಗೆದ್ದೇ ಗೆಲ್ಲುತ್ತೆ, ಪಾಕನ್ನ ಮಖಾಡೆ ಮಲಗಿಸುತ್ತೆ ಅಂತ ಹೇಳಿ ಅಭಿಮಾನಿಗಳು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಮೈಸೂರಿನಲ್ಲಿ ಟೀಮ್ ಇಂಡಿಯಾಗೆ ಶುಭವನ್ನ ಹಾರೈಸಿದ್ದಾರೆ, ಜೈಕಾರವನ್ನ ಹಾಕ್ತಾ ಇದ್ದಾರೆ. ಅಭಿಷೇಕ್ ಶರ್ಮಾ ಹಾಗೂ ಬುಮ್ರಾ ದಾಳಿಗೆ ಪಾಕ್ ಉಡೀಸಾಗುತ್ತೆ ಅಂತ ಹೇಳಿ, ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿರುವಂಥದ್ದು. ಟಿ ಫೈವ್ ಜೊತೆ ಮೈಸೂರಿನ ಕ್ರಿಕೆಟ್ ಅಭಿಮಾನಿಗಳು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
Bharat Mata ki Vande Vande India, come on India! Mata ki Vande Vande Bharat Mata ki Vande Vande India, come on India! Mata ki Vande Vande Bharat Mata ki Vande Vande India, come on India!
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಚಿಟ್ಚಾಟನ ನಡೆಸಿದ್ದಾರೆ. ಅಲ್ಲಿ ಯಾರನ್ನೆಲ್ಲ ಮಾತನಾಡಿಸಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ.
ನಾಡಿನೆಲ್ಲೆಡೆ ಇವತ್ತು ಮಹಾಶಿವರಾತ್ರಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ಮತ್ತೊಂದು ಕಡೆ ಇವತ್ತು India Pakistan high voltage match ಇರ್ತಕ್ಕಂಥದ್ದು. ಹೀಗಾಗಿ ಕ್ರೀಡಾಭಿಮಾನಿಗಳು ಆ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅನ್ನ ಕಣ್ತುಂಬಿಕೊಳ್ಳಿಕ್ಕೆ ಕಾತರರಾಗಿದ್ದಾರೆ. ಅದೇ ರೀತಿಯಲ್ಲಿ ಮೈಸೂರಿನ ಕ್ರೀಡಾಭಿಮಾನಿಗಳು ಕೂಡ ಇವತ್ತು ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿದ್ದಾರೆ. ಆ ಕ್ರೀಡಾಪಟುಗಳನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಇವತ್ತಿನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಗ್ಗೆ ಮಾತಾಡೋದು.
ಸರ್, ಫಸ್ಟ್ ಆಫ್ ಆಲ್ ಏನಂದರೆ ನಾವು ಇಂಡಿಯನ್ ಫೇವರ್ ಆಗಿರೋದು. ಅವ್ರು ಮೊದಲಾಗಿ ಈ ವರ್ಷ ಈ ವರ್ಷದ I C C ಟೂರ್ನಮೆಂಟಲ್ಲಿ ಗೆದ್ದು ವಿಜಯಶೀಲರಾಗಿ ಬರಲಿ ಅಂತ ನಾವು ಆಶಿಸ್ತೀವಿ. ಸಮಸ್ತ ನೂರ ನಲವತ್ತು ಕೋಟಿ ಭಾರತೀಯರಾಗಿ ನಾವು ಬ್ಲೆಸ್ ಮಾಡೋದು ಅವ್ರಿಗೆ ಗೆದ್ದು ಬರಲಿ ಅಂತ ಅವ್ರಿಗೆ ಹೇಳ್ತೇವೆ. ಜೊತೆಗೆ ಇದ್ರ ಜೊತೆಗೆ ಏನಂದರೆ ಈಗ ನಮಗೆ ಬದ್ಧ ವೈರಿ ಆದಂಥ ಪಾಕಿಸ್ತಾನ ನೀವೇ ಎಲ್ಲ ಗೊತ್ತಿರ್ಬೇಕು. ಈಗ ಏಳು ಒಂದು ಅಂತರದಿಂದ ಈಗ ಆಲ್ರೆಡಿ ಗೆದ್ದಿದ್ದೀವಿ I C I C ಟೂರ್ನಮೆಂಟಲ್ಲಿ. ಈ ತಿರ್ಗಾ ಈಗ ಎಂಟು ಆ ಒಂದು ಅಂತರದಿಂದಲೇ ಜಯಶಾಲಿಯಾಗಿ ಬರ್ತೀವಿ ಅನ್ನೋ ವಿಶ್ವಾಸ ನಮಗೆಲ್ರಿಗೂ ಇದೆ. ನಾವು ಕ್ರೀಡಾಭಿಮಾನಿಗಳು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಯಾದವ್ ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಪ್ಟನ್ಸಿ ನಾಯಕತ್ವದಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ನಮ್ಮೆಲ್ಲರೂ ಟೀಮ್ನಲ್ಲೂ ಇದೆ ಸರ್. ಹಾಗಾಗಿ ವಿಜಯಶೀಲರಾಗಲಿ ಅಂತ ಎಲ್ಲರೂ ಬರ್ ಕೇಳ್ತೀವಿ.
ನಿಂತ್ಕೊ ಬರ್ರಿ.
ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ.
ಯಾವ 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 ಪ್ಲೇಯರ್ ಮೇಲೆ ನಿಮ್ಗೆ ಜಾಸ್ತಿ ವಿಶ್ವಾಸ ಇದೆ?
ಈ ಈ ಈ ಇದರಲ್ಲಿ ನಮಗೆ ಅಭಿಷೇಕ್ ಶರ್ಮಾನು ಭಾಳ ಒಂದು ಅವರು ಆಡ್ತಾರೆ. ಇದ್ರ ಇತ್ತೀಚೆಗೆ ಆಟ ನೋಡ್ತಾ ಇದ್ದೆ ಅವರು. ಇವತ್ತೂ ಶತಕ ಹೊಡೆದೇ ಹೊಡಿತಾರೆ ಅನ್ನೋ ಭರವಸೆಯಲ್ಲಿ ನಾನಿದ್ದೀನಿ. ಆದರೆ ನನ್ನ ಇಂಡಿಯನ್ ಆಗಿ ನಾನು ಇದ್ದೀನಿ ಇವತ್ತು ಇಂಡಿಯನಲ್ಲಿ. ಅವರು ಇವತ್ತು ಪಾಕಿಸ್ತಾನ ಮೇಲೆ ಶತಕ ಹೊಡೆದೇ ಹೊಡಿತಾರೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಇದ್ದೇ ಇದ್ದೀವಿ. ಆಮೇಲೆ ಇವತ್ತು ಇಂಡಿಯಾ ನೂರಕ್ಕೆ ನೂರು ಭಾಗ ಹೊಡೆದೇ ಹೊಡಿತಿದೆ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾತೇ ಇಲ್ಲ. ಜೈ ಭಾರತ್ ಮಾತಾ ಕಿ ಜೈ.
ಜೈ.
ಈಗ ಇಂಡಿಯಾ ಪಾಕಿಸ್ತಾನ್ ಮ್ಯಾಚಲ್ಲಿ ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು, ಯಾರು ಚೆನ್ನಾಗಿ ಆಡ್ತಾರೆ ಅಂತ ನಿಮ್ಗೆ ಖುಷಿ ಇದೆ?
ಅಭಿಷೇಕ್ ಶರ್ಮಾನೇ. ಹಾಂ,
ಯಾಕೆ ಅಂತ ಆ ಪ್ಲೇಯರ್ ಮೇಲೆ ಅಷ್ಟೊಂದು ನಂಬಿಕೆ ಯಾಕೆ?
ಒಳ್ಳೆ ಬ್ಯಾಟ್ಸ್ಮ್ಯಾನು. ನೋಡ್ತಿದ್ದೀವಲ್ಲ ಅವ್ರ ಬ್ಯಾಟಿಂಗು, ಒಳ್ಳೆ ಬ್ಯಾಟಿಂಗ್ ಆಡ್ತಿದ್ದಾರೆ. ಅದಕ್ಕೆ ತುಂಬ ಹಾಂ ಅವರೊಂಥರ ಬ್ಯಾಟಿಂಗ್ ನೋಡಿದ್ರೆ ಚೆನ್ನಾಗಿ ಆಡ್ತಿದ್ದಾರೆ. ಅದಕ್ಕೆ ಅವರೇ ಅವರೇ ಅಭಿಷೇಕ್.
ಬೌಲರ್ಗಳಲ್ಲಿ ಯಾರು ವಿಕೆಟ್ನ ಉರುಳಿಸ್ಬೇಕಾಗ್ತಾರೆ ಅಂತ?
ಬೂಮ್ರಾನೇ, ಬೂಮ್ರಾನೇ ಡೆತ್ ಬೌಲರ್ ಸ್ಪೆಷಲಿಸ್ಟ್. ಹಾಂ.
ಇದು ಮೈಸೂರಿನ ಕ್ರೀಡಾಭಿಮಾನಿಗಳ ಮಾತುಗಳು. ಈಗ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಮೈಸೂರಿನಲ್ಲೂ ಕೂಡ ಇವತ್ತು ಬೆಳಿಗ್ಗೆ ಕ್ರಿಕೆಟನ್ನು ಆಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇಲ್ಲಿನ ಕ್ರಿಕೆಟ್ ಪ್ರೇಮಿಗಳು. ಯಾಕೆಂತ ಹೇಳಿದ್ರೆ ಒಂದು ಕಡೆ ಕ್ರಿಕೆಟನ್ನು ಬೆಳಗಿನ ಸಂಜೆವರೆಗೆ ಆಡ್ತಕ್ಕಂಥದ್ದು, ಜೊತೆಗೆ ಸಂಜೆ ಆಗ್ತಾ ಇದ್ದಂತೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚನ್ನು ಕಣ್ತುಂಬಿಕೊಳ್ಳಿಕ್ಕೆ ಎಲ್ಲರೂ ಕೂಡ ಕಾತರರಾಗಿದ್ದಾರೆ. ಹೀಗಾಗಿ ನಾವು ಇಂಡಿಯನ್ಸ್ ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ಸಂತಸದಲ್ಲಿ ಇಡೀ ಪ್ಲೇಯರ್ಗಳು ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದರೆ ಈ high voltage ಮ್ಯಾಚನ್ನು ಕಣ್ತುಂಬಿಕೊಳ್ಳೋದ್ರ ಜೊತೆಗೆ ಇಡೀ ಮೈ ಇಡೀ ಮೈಸೂರಿನ ಕ್ರೀಡಾಭಿಮಾನಿಗಳು ಈ ಬಾರಿ ಇಂಡಿಯಾ ಕಪ್ಪನ್ನು ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಸಂತಸದಲ್ಲಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.
ಭಾರತ್ ಮಾತಾ ಕಿ ವಂದೇ ವಂದೇ. India, come on India! India Mata Ki Vande Vande. Bharat Mata Ki Vande Vande.